ಸಿನಿಮಾ ಅಂದರೆ ಒಂದು ತಂಡದ ವರ್ಕ್. ತಂಡದ ವರ್ಕು, ತಂಡದ ಎಲ್ಲ ವಿಭಾಗಗಳಲ್ಲೂ ಹೆಂಗೆ ಕೆಲಸ ಮಾಡಿದ್ರೆ, ಅಚ್ಚುಕಟ್ಟಾಗಿ ಮಾಡಿದ್ರೆ ಈ ಥರದೊಂದು ಸಿನಿಮಾ, ಈ ಥರದೊಂದು ಟ್ರೈಲರ್ ನೋಡೋಕೆ ಸಾಧ್ಯ ಅಂತ ನನಗನ್ಸಿದ್ದು. ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಕಲಾವಿದರಾಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಎದ್ದು ಕಾಣಿಸ್ತಿದ್ದಾರೆ. ಆಮೇಲೆ ರೀ ರೆಕಾರ್ಡಿಂಗ್ ಆಗಿರ್ಬೋದು, ಎಲ್ಲರಿಗೂ ನನ್ನ ಕಡೆಯಿಂದ ಆಲ್ the best. ಎಷ್ಟಾಗುತ್ತಷ್ಟು ಪ್ರಚಾರ ಕೊಡಿ. ಇಂಥ ಸಿನಿಮಾಗಳು ಗೆದ್ರೆ ನಮಗೆಲ್ಲ ಒಂದ್ ಕಡೆ ಚಿಗುರೊಡೆದಂಗೆ ಆಗುತ್ತೆ. ಅದರಲ್ಲೂ ಹೊಸ ಪ್ರತಿಭೆಗಳು ಬಂದ್ರೆ ಚಿತ್ರರಂಗ ಬೆಳವಣಿಗೆ ಲಕ್ಷಣ ಅದು. ದಯವಿಟ್ಟು ಎಲ್ಲರೂ ಎಂಕರೇಜ್ ಮಾಡಿ, ಸಪೋರ್ಟ್ ಮಾಡಿ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ ತೂಫಾನ್ ಸಿನಿಮಾ, ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಿ ಅಂತ ಎಲ್ಲ ಕನ್ನಡಿಗರಲ್ಲೂ ಹಾಗೆ ನಿಮ್ಮಲ್ಲಿ ಮನವಿ ಮಾಡ್ಕೊಂತೀನಿ. Thank you, thank you so much.
Thank you sir, thank you.
ಎಲ್ಲ ಮಾಧ್ಯಮದವರಿಗೂ ಹಾಗೂ ಎಲ್ಲ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು. ನಾನು ರಂಜಿತ್ ಮಾತಾಡ್ತಾ ಇರೋದು. ಸೊ ವಿಜುವಲ್ ನೋಡಿದ್ಮೇಲೆ ನಾನೇನು ಹೇಳಂಗಿಲ್ಲ, ಎಲ್ಲ ನೀವೇ ನೋಡಿದಿರಾ. ಬಟ್ ನನಗೆ ತುಂಬಾ ಪ್ರಾಮಿಸ್ ಅನ್ಸಿದ್ದು ಡೈರೆಕ್ಟ್ ಹಾಗೂ ನಮ್ಮ ರೈಸಿಂಗ್ ಸ್ಟಾರ್ ರೋಷನ್ ಅವರು ತುಂಬಾ ಪವರ್ಫುಲ್ ಕಾಣ್ತಿದ್ದಾರೆ ಅಲ್ಲಿ ಸ್ಕ್ರೀನ್ ಮೇಲೆ. ಸೊ ಎಲ್ಲರಿಗೂ ಆಲ್ the best ಹೇಳ್ತಾ ಒಳ್ಳೇದಾಗ್ಲಿ. ಸಾರಿ ಮೇಡಮ್, ನಿಮ್ಮ ಹೆಸರು ಗೊತ್ತಲ್ಲ, ಹೀರೋಯಿನ್?
Anusha Rai, Anusha Rai.
Okay madam, ನಿಮ್ಗೂ ಆಲ್ the best, ಒಳ್ಳೇದಾಗ್ಲಿ. ಪ್ರೊಡಕ್ಷನ್ ಆಗಿ SR production ವತಿಯಿಂದ ಇನ್ನಷ್ಟು ಈ ತರ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಅಂತ ಕೇಳ್ಕೊತೀನಿ. ಇಡೀ ಚಿತ್ರ ಟೀಮ್ಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ.
Thank you, thank you so much. ಇಲ್ಲಿವರೆಗೂ ಬಂದು ಚಿತ್ರತಂಡಕ್ಕೆ ಸಪೋರ್ಟ್ ಮಾಡೋದಕ್ಕೆ thank you Dharmanna.